ರಾಜಕೀಯ ಅಜಾತಶತ್ರು sm krishna ನಿಧನ. ಇವತ್ತು ಬೆಳಗ್ಗೆ ಐದು ಮೂವತ್ತರ ಸುಮಾರಿಗೆ ನಿಧನ ಹೊಂದಿದ್ದಾರೆ. ಇತ್ತೀಚೆಗಷ್ಟೇ ಒಂದು ಕೆಲವು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಕೂಡ ಚಿಕಿತ್ಸೆ ಪಡೆದು ಅವರು ವಾಪಸ್ ಬಂದಿದ್ದರು. ಕೃಷ್ಣ ಹುಟ್ಟಿ ಬೆಳೆದ ಮನೆಯಲ್ಲಿ ಶ್ರದ್ಧಾಂಜಲಿ ಸಲ್ಲಿಕೆ ಒಂದು ಒಂದು ಸಂಪ್ರದಾಯ ಇದೆ. ಸಾಧಾರಣವಾಗಿ ತೊಂಬತ್ತೆರಡು ವರ್ಷ ಆದಾಗ ಬೆಡ್ ರಿಟರ್ನ್ ಆದರು ಮತ್ತೊಂದಾದರು ಅಂಥದ್ದೇನು ಆಗಲಿಲ್ಲ ದೇವರ ದಯದಲ್ಲಿ. sm krishna ಅವರನ್ನು ಆ ಥರ ನೋಡಲಿಕ್ಕೆ ಯಾರಿಗೂ ಮನಸ್ಸು ಕೂಡ ಇರಲಿಲ್ಲ. ಯಾಕಂದರೆ sm krishna ಒಂದು ರೀತಿಯಲ್ಲಿ ರಾಜಕೀಯದ ಸೂಪರ್ ಸ್ಟಾರ್ ಇದ್ದಂಗೆ. ಒಬ್ಬ ಚಲನಚಿತ್ರ ನಟನಿಗಿರುವಂಥ ಚಾರ್ಮ್ ಎಲ್ಲವೂ ಅವರಿಗಿತ್ತು. ಆಮೇಲೆ ಆ ಥರ ಅವರು ಬಿಹೇವ್ ಮಾಡ್ತಾಯಿದ್ರು, ಆ ಥರ ಅವ್ರು ನಡ್ಕೊಳ್ತಾಯಿದ್ರು. ಅವರು ಒಂದು ಎಂಟ್ರಿ ಕೊಟ್ಟಾಗ ಎಸ್ ಎಂ ಅದು ಏನೋ ಗೊತ್ತಿಲ್ಲಪ್ಪ, ನಾವು ತುಂಬ ಅನೇಕರ ನೋಡಿದ್ದೀನಿ. ಅವರು ಮಾಜಿ ಆದರೂ ಏನೂ ಇಲ್ಲದೆ ಸುಮ್ಮನೆ ಇದ್ದರು, ಎಮ್ ಎಲ್ ಸಿ ಅಲ್ಲ, ಎಂ ಪಿ ಎಲ್. ಆ S M Krishna S M Krishna ಅಂದಾಗ ಒಂದು ರೀತಿಯಲ್ಲಿ ಅಲ್ಲಿ ಒಂದು ಒಂದೊಂದು ಸಂಚಲನ ಕ್ರಿಯೇಟ್ ಆಗ್ತಾಯಿತ್ತು. ಅಲ್ಲಿ ಮುಖ್ಯಮಂತ್ರಿಗಳು ಇರ್ತಾಯಿದ್ರು, ದೇವೇಗೌಡರು ಇರ್ತಾಯಿದ್ರು, ಎಲ್ಲರೂ ಇರ್ತಾಯಿದ್ರು. ಆ S M Krishna S M Krishna S M Krishna ಅಂತೇಳಿ. ಅಂದರೆ ಆ ಮಾಧ್ಯಮಕ್ಕೂ ಕೂಡ ಅವ್ರ ಬಗ್ಗೆ ಹಾಗಂತ ಮಾಧ್ಯಮ ಮತ್ತೊಂದು ಏನಲ್ಲ ಅದು
ಈ ಈ ಮಂಡ್ಯ ಭಾಗದ ರಾಜಕಾರಣಿಗಳು ಸಾಮಾನ್ಯವಾಗಿ ರಾ ಪೊಲಿಟಿಷಿಯನ್ಸ್, ಕನ್ನಡದ ನಾಟಿ, ಕನ್ನಡದ ನಾಟಿ.
ಪಕ್ಕ ಅಂಬರೀಷ್. ಹೌದು ಹೌದು ಹೌದು.
ಬಟ್ ಇವರಲ್ಲಿ ಕ್ಲಾಸ್ ಕೂಡ ಇತ್ತು ಅಂತ, Class plus mass.
ಅದರ ಜೊತೆಗೆ ಮಂಡ್ಯದವರು ಅದನ್ನು ಬಹಳ ಹೆಮ್ಮೆಯಿಂದ ಅಲ್ಲ ಅವರನ್ನು ಇಷ್ಟಪಟ್ಟಿದ್ರು. ಅಂದರೆ
ಅವ್ರವರ ರಿಲೇಟಿವ್ ಒಬ್ರು ಮಾತಾಡಿದ್ರು ಬೆಳಗ್ಗೆ republic Kannada ಜೊತೆ.
ಹ್ಞೂ
ಅಂದ್ರೆ ಅವ್ರು ಏನೇ ಸೂಟು ಬೂಟು ಹಾಕೊಂಡ್ರು, ಫಾರಿನ್ಗಳಿಗೆ ಹೋಗಿ ಬಂದು ಮಾಡ್ತಿದ್ರು, ಫಾರಿನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಕೂಡ ಆಗಿದ್ರು.
ಹೌದು
ಬಟ್ ಊರಿಗೆ ಬಂದಾಗ ಪಕ್ಕಾ ಹಳ್ಳಿ, ಪಕ್ಕಾ ಗೌಡ, ಪಕ್ಕಾ ಮನೆ ಮಗನ್ ಥರ ಇರ್ತಿದ್ರು.
ಹೌದು ಹೌದು
ಆ ಪೂಜೆ ಪುನಸ್ಕಾರ, ಒಂದು ದೇವಸ್ಥಾನ ಇತ್ತೀಚೆಗಷ್ಟೇ ಇನಾಗ್ರೇಟ್ ಮಾಡಿದ್ರಂತೆ, ನಲವತ್ತೆಂಟು ದಿನ ಏನೋ ಪೂಜೆ ಅದೆಲ್ಲ ಆದ್ಮೇಲೆ ಅವ್ರು ತೀರ್ಕೊಂಡಿದ್ದು ಒಂದ್ ರೀತಿ ಸಮಾಧಾನ ಅಂತ ಹೇಳಿ ಅವರ ಸಂಬಂಧಿಕರು ಮಾತು.
ಇರ್ಬೋದು. ಆಮೇಲೆ ಮಲೆ ಮಲೆ ಮಹದೇಶ್ವರನಿಗೆ ಭಾಳ ನಡ್ಕೊಳ್ಳೋರು, ಮಲೆ ಮಹದೇಶ್ವರನಿಗೆ ಭಾಳ ನಡ್ಕೊಳ್ಳೋರು. ಯಾಕಂದರೆ ವೀರಪ್ಪನ ವಿಚಾರಗಳೆಲ್ಲ ಅಲ್ಲೇ ಆಯ್ತಲ್ವಾ. ಆಮೇಲೆ ಈಗ ನೋಡಿ, ಸಾಧಾರಣವಾಗಿ ಸಂಘ ಪರಿವಾರದಿಂದ ಬಂದವರು ಒಂದು ಅದ್ಭುತವಾದಂಥ ಕನ್ನಡ ಮಾತಾಡ್ತಾರೆ. ಅಂದರೆ ಹೇಳತಕ್ಕಂತಹ, ಮಾಡತಕ್ಕಂತಹ ನೀ ಅವರು ಆದರೂ ಕೂಡ ಅವ್ರು ಏನೇ ಮಾತಾ ಈಗ ಕೆಲವರು ಭಾಳ ಅದ್ಭುತವಾಗಿ ಮಾತಾಡ್ತಾರೆ.
ಈ ಕಟೀಲು, ಸುನಿಲ್ ಕುಮಾರ್, ಸಿ ಟಿ ರವಿ ಅವರೆಲ್ಲ ಸ್ವಲ್ಪ.
ನೀವು sm krishna ಮಾತನ್ನು ನೀವು ನೋಡ್ಬೇಕು. ಈಗ ಅವ್ರಿಗೆ ಅತ್ ಅದ್ಭುತ ಆಕ್ಸ್ಫರ್ಡ್ ಇಂಗ್ಲೀಷ್ ಎಲ್ಲ ಇದೆಯಲ್ಲ ಅವ್ರದ್ದು, ಕನ್ನಡ ಮಾತಾಡೋಕೆ ಶುರು ಮಾಡಿದರೆ ಆ ಆ ಎಂಥ ಪರಿಶುದ್ಧ ಕನ್ನಡ.
ಹೌದು.
ಅದೇ ಥರ ಎಚ್ ಕೆ ಪಾಟೀಲ್ ಅವರು ಕೂಡ ಮಾತಾಡ್ತಾರೆ.
ಹ್ಮ್
ಓಕೆ, ಅಂದರೆ ನಿಮಗೆ ಈ ಸಂಘ ಪರಿವಾರದ ಯಾವುದೇ ನಾಯಕರು ಮಾತಾಡುವಾಗ ಅದು ಕಲಿತು ಬಂದದ್ದು ಅಂತ ಅನಿಸುತ್ತೆ. ಬಟ್ ಇವರು ಇವ್ರದ್ದು ಆ ಥರ ಅಲ್ಲ. ಸ್ವಲ್ಪ ವಿಡಿಯೋ ನಮ್ಮ ಕ್ಯಾಮ್ರಾಮನ್ಗೆ ಹೇಳಿ ಸ್ವಲ್ಪ ಇನ್ಡೆಪ್ತ್ ವಿಜುವಲ್ಸ್ ಬರಲಿ ಅಲ್ಲಿಂದ. ನೋಡಿ, ಮತ್ತೊಂದು ಕಡೆ ಸೋಮನಹಳ್ಳಿಯಲ್ಲಿ ಅಂತಿಮ ವಿಧಿವಿಧಾನಕ್ಕೆ ಎಲ್ಲ ರೆಡಿ ಆಗ್ತಾ ಇದೆ.
ನಾಳೆ ನಡೆಯುತ್ತೆ ಅಂತಿಮ ವಿಧಿವಿಧಾನ.
ನಾಳೆ ಅಂತಿಮ ಸಂಸ್ಕಾರ ನಾಳೆ ನಡೆಯುತ್ತೆ.
ಬಹುತೇಕ ಸದಾಶಿವನಗರದ ನಿವಾಸದ ಬಳಿಯಲ್ಲೇನೆ ನಾಳೆವರೆಗೂ ಕೂಡ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ.
ಪಾರ್ಥಿವ ಶರೀರವನ್ನು ಎಸ್ ಖಂಡಿತವಾಗಲು ಖಂಡಿತವಾಗಲು
ಈ ರಾಜ್ಕುಮಾರ್ ಅವ್ರು ಕಿಡ್ನಾಪ್ ಆಗಿದ್ದ ಸಂದರ್ಭ ನಾವೆಲ್ಲ ಚಿಕ್ಕವರವಾಗ sm krishna ಅವರು ಅದನ್ನ ಹ್ಯಾಂಡಲ್ ಮಾಡಿದ್ರ ಬಗ್ಗೆ ಟೀಕೆ ಮಾಡಿದವರು ಇದ್ದಾರೆ, ಹೊಗಳಿದವರು ಇದ್ದಾರೆ.
ಓಕೆ ಹೌದು. ಅಂದರೆ ಅದು ನಿಮಗೆ ಒಂದು ಅಸ್ ಓಕೆ, ಸಿ ಟಿ ರವಿ ಮಾತಾಡ್ತಾ ಇದ್ದಾರೆ.
ಹೆಗ್ಗಳಿಕೆಗೆ ಪಾತ್ರ ಆಗಿದ್ದರೆ ಬಹಳ ದೊಡ್ಡ ಕೊಡುಗೆ sm krishna ಅವ್ರದ್ದು ಇದೆ ಅನ್ನೋದು ನಿರ್ವಿವಾದವಾಗಿರ್ತಕ್ಕಂಥ ಸಂಗತಿ. ಅವರು ಬೆಂಗಳೂರನ್ನ ಸಿಂಗಪೂರ್ ಮಾದರಿಯಲ್ಲಿ ಕಟ್ಟಬೇಕು ಅಂತ ಅಂತಿದ್ದಾಗ ಬಹಳ ಜನ ಲೇವಡಿ ಮಾಡ್ತಾಯಿದ್ರು. ಆದರೆ ಅವರೊಳಗೆ ಕನಸುಗಳಿತ್ತು. ಅವರ ಆಡಳಿತ, ಮುಖ್ಯಮಂತ್ರಿಯಾದ ಆಡಳಿತದ ಅವಧಿ ಅತ್ಯಂತ ಕಷ್ಟಕರವಾದಂಥ ದಿನಗಳು. ಒಂದು ಕಡೆ ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣ, ಇಡೀ ರಾಜ್ಯ ದುಃಖದ ಮಡುವಿನಲ್ಲಿದ್ದಾಗ, ಸಂಕಷ್ಟದಲ್ಲಿದ್ದಾಗ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಜೀವಂತವಾಗಿ ಕರೆತರ್ತಕ್ಕಂಥದ್ದು ಒಂದು ಸವಾಲಿನ ಸಂಗತಿಯಾಗಿತ್ತು. ಬಹಳ ಜನರಿಗೆ ರಾಜ್ಕುಮಾರ್ ಅವರು ವೀರಪ್ಪನವರ ಕಪಿಮುಷ್ಟಿಯಿಂದ ಜೀವಂತವಾಗಿ ಬರ್ತಾರೋ ಇಲ್ವಾ ಅನ್ನುವಂಥ ಅನುಮಾನ ಕಾಡ್ತಾ ಇದ್ದ ಸಂದರ್ಭ. ಸಂದರ್ಭದ ದುರುಪಯೋಗವನ್ನು ಪಡಿಸ್ಕೊಳ್ಳಿಕ್ಕೆ ಅರಾಜಕ ಶಕ್ತಿಗಳು ಹಾತೊರಿತಾ ಇದ್ದಂಥ ಕಾಲದಲ್ಲಿ sm krishna ಅವರು ಅದನ್ನು ಅತ್ಯಂತ ಶಾಂತ ರೀತಿಯಿಂದ ಯಶಸ್ವಿಯಾಗಿ ನಿರ್ವಹಿಸಿ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಮತ್ತೆ ವಾಪಸ್ ಕರ್ಕೊಂಡು ಬಂದರು. ಅಕಸ್ಮಾತ್ ಎಲ್ಲರೂ ಆದ ಸಾಧ್ಯ ಆಗದೇ ಇದ್ದಿದ್ರೆ ನಾವು ಆಗ್ತಾ ಇದ್ದ ಅನಾಹುತವನ್ನು ಊಹಿಸ್ಲಿಕ್ಕೂ ಅಸಾಧ್ಯ. ಆ ರೀತಿ ಒಂದು ಜಾಣ್ಮೆಯ ಪ್ರದರ್ಶನವನ್ನು ಮಾಡಿದ್ರು. ಬರಗಾಲದ ನಡುವೆ, ಸಂಕಷ್ಟಗಳ ನಡುವೆ ರಾಜ್ಯವನ್ನು ನಿರ್ವಹಿಸಿದರು. ಅವ್ರ ಪ್ರತಿಯೊಂದು ಮಾತು ಕೂಡ ತೂಕದ ಮಾತು. ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿರುವವರು ಕಲಿಬೇಕಾಗಿರ್ತಕ್ಕಂಥ ಸಂಗತಿ. ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರು ಹೋಯ್ತು ಅಂತ ಗಾದೆ ಮಾತು. ಆದರೆ ಆಡಿದ ಮಾತು ಮೌಲ್ಯಯುತವಾಗಿರಬೇಕು, ಅದು ತೂಕ ಕಳ್ಕೊಳ್ಬಾರ್ದು ಅನ್ನೋದು sm krishna ಅವರ ಸಾರ್ವಜನಿಕ ಬದುಕಿನಲ್ಲಿ ಅವರು ಆಡ್ತಿದ್ದ ಪ್ರತಿಯೊಂದು ಮಾತು ಕೂಡ ಅರ್ಥಗರ್ಭಿತವಾಗಿರ್ತಿತ್ತು, ಸಮಯೋಚಿತವಾಗಿರ್ತಿತ್ತು, ತೂಕದ ಮಾತಾಗಿರ್ತಿತ್ತು. ಯಾರನ್ನೂ ನೋಯಿಸುವ ರೀತಿಯಲ್ಲಿ ಅವರು ರಾಜಕಾರಣವನ್ನು ಮಾಡಲಿಲ್ಲ. ಅಂಥ ಒಂದು ಮುತ್ಸದ್ದಿ ರಾಜಕಾರಣಿಯನ್ನು ನಾವು ಕಳ್ಕೊಂಡಿದ್ದೀವಿ. ಅವ್ರನ್ನ ಅವರ ಬಹುಕಾಲದಿಂದ ಅವರ ಅನಾರೋಗ್ಯದಿಂದ ನರಳ್ತಾ ಇದ್ದರು. ನಾನು ಆಸ್ಪತ್ರೆಗೆ ಭೇಟಿ ಕೊಟ್ಟು ಬಂದಿದ್ದೆ. ಅನಾರೋಗ್ಯದ ಕಡೆಗಾಲದಲ್ಲಿ ಅತ್ಯಂತ ಲವಲವಿಕೆಯಿಂದ ಒಂದು ಖಾಸಗಿ ಭೇಟಿ ಆಗಬೇಕು ಅಂದರೂ ಮನೆಯಲ್ಲಿ he is very smart. ಅಂದರೆ ಡ್ರೆಸ್ ಕೋಡಿಂದ ಹಿಡಿದು ಪ್ರತಿಯೊಂದು ಕೂಡ ಸಿಸ್ಟಮೆಟಿಕ್ ಆಗಿದ್ದಂಥವರು. ಕಡೆ ದಿನಗಳಲ್ಲಿ ತುಂಬ ನೋವನ್ನು ಅನುಭವಿಸಬೇಕಾಯ್ತು, ಆಸ್ಪತ್ರೆಗಳಲ್ಲೇ ಕಳಿಬೇಕಾಯ್ತು. ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರ ಅಗಲಿಕೆಯ ದುಃಖ ಬರೀ ಅವ್ರ ಕುಟುಂಬಕ್ಕೆ ಮಾತ್ರ ಅಲ್ಲ, ನಾಡಿನ ಜನರಿಗೂ ಕೂಡ ಆಗಿದೆ. ಅವರ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ದಯಪಾಲಿಸಲಿ, ಅವರ ಆತ್ಮಕ್ಕೆ ಸದ್ಗತಿ ದೊರಕಲಿ ಅಂಥೇಳಿ ಪ್ರಾರ್ಥಿಸಿ ತುಂಬು ಹೃದಯದ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೀನಿ. ಹೇಳಲಿಕ್ಕೆ ಹೋದರೆ ಬಹಳ ಮಾತುಗಳಿದ್ದಾವೆ ಅವ್ರ ಬಗ್ಗೆ.
ಮಾತುಗಳಿಂದ ಅವ್ರನ್ನ ಪೂರ್ಣ ಪ್ರಮಾಣದಲ್ಲಿ ಅವರ ಜೀವನವನ್ನು ಕಟ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಈಗ ಬರ್ತಾ ಇರುವಂಥ ಒಂದು ದೃಶ್ಯ ನೀವು ನೋಡ್ತಾ ಇದ್ದೀರಿ, sm krishna ಅವರ ಪಾರ್ಥಿವ ಶರೀರದ ದೃಶ್ಯ. ಸಾಧ್ಯವಾದರೆ ಅದನ್ನು ಫುಲ್ ಫ್ರೇಮ್ ತಗೊಳ್ಳಿ. S M Krishna. Okay, ನನ್ನ ಜೊತೆ ಈಗ ಮೋಟಮ್ಮ ಅವರಿದ್ದಾರೆ. ಮೋಟಮ್ಮ ಅವರು ಭಾಳ ಭಾಳ ದೊಡ್ಡ ಮಟ್ಟದಲ್ಲಿ ಪ್ರವರ್ಧಮಾನಕ್ಕೆ ಬಂದಿದ್ದು ಅವರ ಒಂದು ಶಕ್ತಿ ಅಂದರೆ ಮೋಟಮ್ಮ ಅವ್ರಿಗೂ, ಅಂದರೆ ಮೋಟಮ್ಮ ಒಂದು ಶಾಸಕಿ ಹಿಂಗೆ ಹಿಂಗಿದ್ದ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆಗ್ತಾರೆ ಮೋಟಮ್ಮ ಅವರು. ಈ ಏನು ಮಹಿಳಾ ಸಂಘ ಶುರುವಾಗದೆ ಇವರ ಕಾಲ ಇವರ ಕಾಲಾವಧಿಯಲ್ಲಿ.
ಸ್ತ್ರೀ ಶಕ್ತಿ. ಶ್ರೀ ಹೌದು.
ಮೋಟಮ್ಮ ಅವರೇ, sm krishna ಅವರು ವಿಧಿವಶರಾಗಿದ್ದಾರೆ. ಅವರ ಕ್ಯಾಬಿನೆಟ್ನಲ್ಲಿ ಮಹಿಳಾ ಮಕ್ಕಳ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಖಾತೆಯಲ್ಲೇ ಒಂದು ಕ್ರಾಂತಿ ಮಾಡುವಂಥ ಅವಕಾಶ ಕೂಡ ನಿಮ್ಗೆ ಸಿಕ್ತು. ಆಮೇಲೆ ಅದಕ್ಕೆ ಭರಪೂರವಾಗಿ ನಿಮಗೆ ಫ್ರೀ ಹ್ಯಾಂಡನ್ನು ಕೂಡ ಕೊಟ್ಟಿದ್ರು.
ಹೌದು.
ಯಾವ ರೀತಿ ನೆನೆಸ್ಕೋತೀರಿ sm krishna ಅವ್ರನ್ನ?
ನಿಜವಾಗ್ಲೂ ನನ್ಗೆ ಇವತ್ತು ತುಂಬಾ ದುಃಖ ಆಗ್ತಾ ಇದೆ. ಆ, ನನಗೆ ಅವರು ಕೊಟ್ಟಂತ ಪ್ರೋತ್ಸಾಹ, ಅವ್ರು ಕೊಟ್ಟಂತ ಆ ಇದಿದೆಯಲ್ಲ ಬೆಂಬಲ ಮತ್ತೆ ಅವ್ರ ಆಶೀರ್ವಾದ ನನ್ನ ಜೀವನದಲ್ಲಿ ನಾನು ಮರೆಯಕ್ ಸಾಧ್ಯನೇ ಇಲ್ಲ. ಅವರು ಧ್ವನಿ ಇಲ್ಲದವ್ರಿಗೆ ಧ್ವನಿ ಕೊಟ್ಟವ್ರು ಅಂತಾನೂ ಹೇಳ್ಬೋದು.